ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಭಾರತದ ರಾಜ್ಯಗಳು ಮತ್ತು ರಾಜಧಾನಿಗಳು ನೋಡ್ತಾ ಹೋಗೋಣ. ಈ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡೋದು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನೋಡಿ ಮಕ್ಕಳೇ, ಒಂದೊಂದಾಗಿ ತಿಳಿತಾ ಇಲ್ಲಿ ಕ್ರಮ ಸಂಖ್ಯೆ ಇದೆ ಇಲ್ಲಿ, ಓಕೆನಾ? ರಾಜ್ಯದ ಯಾವ ರಾಜ್ಯಗಳ ಹೆಸರುಗಳಲ್ಲಿ ತಿಳಿಸ್ತಾ ಹೋಗ್ತೇನೆ, ರಾಜಧಾನಿ ಯಾವ ಅಂತೇಳಿ ಇಲ್ಲಿ ಬರಿತಾ ಹೋಗ್ತೇನೆ, ರೈಟ್? ಹಾಗಾದ್ರೆ ಈ ಒಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಆಂಧ್ರ ಪ್ರದೇಶ, ಆಂಧ್ರ ಪ್ರದೇಶದ ರಾಜಧಾನಿ ಅಮರಾವತಿ, ಅಮರಾವತಿ. ಓಕೆ. ಆನಂತರ ಅರುಣಾಚಲ ಪ್ರದೇಶ ಇಟಾನಗರ್, ಇಟಾನಗರ್ ಅಂತಕ್ಕಂಥದ್ದು. ಓಕೆ. ಅಸ್ಸಾಂ, ಅಸ್ಸಾಂ ಅಂತಂದ್ರೆ ದಿಸ್ಪುರ್ ರಾಜಧಾನಿ, ದಿಸ್ಪುರ್, ದಿಸ್ಪುರ್ ಅಂತಕ್ಕಂಥದ್ದು. ಬಿಹಾರ್ ಪಾಟ್ನಾ, ಬಿಹಾರದ ರಾಜ್ಯದ ರಾಜಧಾನಿ ಪಾಟ್ನಾ, ಪಾಟ್ನಾ. ಓಕೆ. ಅದಾದ ನಂತರ ಛತ್ತೀಸ್ಗಢ, ಛತ್ತೀಸ್ಗಢದ ರಾಜಧಾನಿ ರಾಯ್ಪುರ್. ಯಾವುದು? ರಾಯ್ಪುರ್. ಗೋವಾ, ಗೋವಾ ಅಂದ್ರೆ ರಾಜಧಾನಿ ಪಣಜಿ, ಗೋವಾದ ರಾಜಧಾನಿ ಪಣಜಿ. ಅದಾದ ನಂತರ ಗುಜರಾತ್, ಗುಜರಾತ್ ಅಂದ್ರೆ ಗಾಂಧಿನಗರ, ಗಾಂಧಿನಗರ. ಓಕೆನಾ? ಹರಿಯಾಣ, ಹರಿಯಾಣದ ರಾಜಧಾನಿ ಯಾವುದು ನೋಡಲಿ? ಚಂಡೀಗಢ, ಚಂಡೀಗಢ. ಓಕೆ. ಅಂತ ಹಿಮಾಚಲ ಪ್ರದೇಶ, ಹಿಮಾಚಲ ಪ್ರದೇಶಕ್ಕೆ ಎರಡು ರಾಜಧಾನಿ ನೋಡ್ತೀವಿ. ಶಿಮ್ಲಾ ಅಂತಕ್ಕಂಥದ್ದು, ಶಿಮ್ಲಾ ಅಂತಕ್ಕಂಥದ್ದು ಬೇಸಿಗೆ ರಾಜಧಾನಿ ಶಿಮ್ಲಾ. ಅದಾದ ನಂತರ ಧರ್ಮಶಾಲಾ, ಇದು ಬೇಸಿಗೆ ರಾಜಧಾನಿ. ಇಲ್ಲಿ ಚಳಿಗಾಲದ ರಾಜಧಾನಿ ಇರ್ತಕ್ಕಂಥದ್ದು ಧರ್ಮಶಾಲಾ ಅಂತಕ್ಕಂಥದ್ದು, ಧರ್ಮಶಾಲಾ ಇದು ಚಳಿಗಾಲದ ರಾಜಧಾನಿ. ಯಾವ ರಾಜ್ಯಕ್ಕೆ ಅಂದ್ರೆ ಹಿಮಾಚಲ ಪ್ರದೇಶಕ್ಕೆ. ಓಕೆ. ಅದಾದ ನಂತರ ಜಾರ್ಖಂಡ್ ರಾಂಚಿ, ಜಾರ್ಖಂಡ್ ರಾಂಚಿ. ಕರ್ನಾಟಕ ಬೆಂಗಳೂರು, ಕರ್ನಾಟಕ ರಾಜಧಾನಿ ಬೆಂಗಳೂರು. ಓಕೆ. ಆನಂತರ ಕೇರಳ, ಕೇರಳ ರಾಜಧಾನಿ ಯಾವುದು ಅಂದ್ರೆ ತಿರುವನಂತಪುರಂ, ತಿರುವನಂತಪುರಂ ಅಂತಕ್ಕಂಥದ್ದು, ತಿರುವನಂತಪುರಂ. ಮಧ್ಯಪ್ರದೇಶ, ಮಧ್ಯಪ್ರದೇಶ ರಾಜಧಾನಿ ಭೂಪಾಲ್ ಅಂತಕ್ಕಂಥದ್ದು, ಭೂಪಾಲ್. ಓಕೆ. ಅದಾದ ನಂತರ ಮಹಾರಾಷ್ಟ್ರ, ಮಹಾರಾಷ್ಟ್ರದ ರಾಜಧಾನಿ ಮುಂಬೈ, ಮುಂಬೈ. ಮಣಿಪುರ, ಮಣಿಪುರದ ರಾಜಧಾನಿ ಇಂಫಾಲ್, ಮಣಿಪುರದ ರಾಜಧಾನಿ ಇಂಫಾಲ್. ಮೇಘಾಲಯ, ಮೇಘಾಲಯದ ರಾಜಧಾನಿ ಶಿಲಾಂಗ್, ಶಿಲಾಂಗ್.
ಓಕೆ, ಅದಾದ ನಂತರ ಮಿಜೋರಾಂ, ಮಿಜೋರಾಂನ ರಾಜಧಾನಿ ಐಜ್ವಾಲ್, ಐಜ್ವಾಲ್ ಅಂತಕ್ಕಂಥದ್ದು. Okay, right. ಅದಾದ ನಂತರ ನೋಡಿ ಮಕ್ಕಳೇ, ನಾಗಾಲ್ಯಾಂಡ್, ನಾಗಾಲ್ಯಾಂಡ್ನ ರಾಜಧಾನಿ ಕೊಹಿಮಾ, ಕೊಹಿಮಾ. ಒಡಿಶಾ, ಒಡಿಶಾದ ರಾಜಧಾನಿ ಭುವನೇಶ್ವರ್, ಭುವನೇಶ್ವರ್. ಓಕೆ, ಅದಾದ ನಂತರ ಪಂಜಾಬ್, ಪಂಜಾಬ್ನ ರಾಜಧಾನಿ ಚಂಡೀಗಢ, ಚಂಡೀಗಢ. ಓಕೆ, ಅದಾದ ನಂತರ ರಾಜಸ್ಥಾನ್, ರಾಜಸ್ಥಾನ್ ಜೈಪುರ್, ರಾಜಸ್ಥಾನ್ ಜೈಪುರ್ ರಾಜಧಾನಿ. ಸಿಕ್ಕಿಂನ ರಾಜಧಾನಿ ಯಾವುದು? ಸಿಕ್ಕಿಂನ ರಾಜಧಾನಿ ಅಂದ್ರೆ ಗ್ಯಾಂಗ್ಟಾಕ್, ಗ್ಯಾಂಗ್ಟಾಕ್. ತಮಿಳುನಾಡು, ತಮಿಳುನಾಡಿನ ರಾಜಧಾನಿ ಯಾವುದು ಅಂತ ನೋಡಿದ್ರೆ ಚೆನ್ನೈ, ಚೆನ್ನೈ. ಓಕೆ, ಅದಾದ ನಂತರ ತೆಲಂಗಾಣ, ತೆಲಂಗಾಣ ರಾಜಧಾನಿ ಯಾವುದು ಅಂತ ನೋಡಿದ್ರೆ ಹೈದರಾಬಾದ್, ಹೈದರಾಬಾದ್ ಅಂತಕ್ಕಂಥದ್ದು ತೆಲಂಗಾಣದ ರಾಜಧಾನಿ. ಆಂಧ್ರದ ಎರಡು ಭಾಗ ಆಯ್ತಲ್ಲ ಇದು. ತ್ರಿಪುರ, ತ್ರಿಪುರ ರಾಜಧಾನಿ ಅಗರ್ತಲಾ, ಅಗರ್ತಲಾ. ಉತ್ತರ ಪ್ರದೇಶ ಲಕ್ನೋ, ಉತ್ತರ ಪ್ರದೇಶ ರಾಜಧಾನಿ ಲಕ್ನೋ. ಉತ್ತರಾಖಂಡ್ ಡೆಹ್ರಾಡೂನ್, ಉತ್ತರಾಖಂಡ್ನ ರಾಜಧಾನಿ ಡೆಹ್ರಾಡೂನ್ ಅಂತಕ್ಕಂಥದ್ದು. ಓಕೆ, ಆ ನಂತರ ಪಶ್ಚಿಮ ಬಂಗಾಳ ರಾಜಧಾನಿ ಕೋಲ್ಕತ್ತಾ, ಕೋಲ್ಕತ್ತಾ. Okay, right. ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ರಾಜಧಾನಿಗಳು ನೋಡ್ತೋಣ. ಓಕೆ, 28 ರಾಜ್ಯಗಳಾಯ್ತಲ್ಲ, ಈಗ ಕೇಂದ್ರಾಡಳಿತ ಪ್ರದೇಶಗಳು 8 ನೋಡ್ತೋಣ. ಮೊದಲನೇದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಓಕೆನಾ, ಇದರ ರಾಜಧಾನಿ ಯಾವುದು ಅಂದ್ರೆ Port Blair, Port Blair, Port Blair ಅಂತಕ್ಕಂಥದ್ದು. Okay, right. ಅದಾದ ನಂತರ ಪೋರ್ಟ್ ಬ್ಲೇರ್ ಆದ ನಂತರ ಇನ್ನೊಂದು ಯಾವ ಒಂದು ಕೇಂದ್ರಾಡಳಿತ ಪ್ರದೇಶ ಅಂದ್ರೆ ಚಂಡೀಗಢ, ಚಂಡೀಗಢ. ಚಂಡೀಗಢ ರಾಜಧಾನಿ ಯಾವುದು ಅಂತಂದ್ರೆ ಚಂಡೀಗಢ ಅಂತಕ್ಕಂಥದ್ದೇ ರಾಜಧಾನಿ. ಓಕೆನಾ, ಅದಾದ ನಂತರ ಚಂಡೀಗಢ. ಓಕೆ, ಆ ನಂತರ ದಾದ್ರಾ ಮತ್ತು ನಗರ ಹಾವೇಲಿ ಮತ್ತು ದಮನ್ ಮತ್ತು ದಿಯು. ಓಕೆನಾ, ಇದರ ರಾಜಧಾನಿ ಯಾವುದು ಅಂತ ನೋಡಿದ್ರೆ ದಮನ್ ಅಂತಕ್ಕಂಥದ್ದು, ದಮನ್. ಓಕೆ, ಆ ನಂತರ ದೆಹಲಿ, ದೆಹಲಿ ರಾಜಧಾನಿ ಯಾವುದು ಅಂದ್ರೆ ನವದೆಹಲಿ, ನವದೆಹಲಿ. ಓಕೆ, ಆ ನಂತರ ಜಮ್ಮು ಮತ್ತು ಕಾಶ್ಮೀರ. ಜಮ್ಮು ಮತ್ತು ಕಾಶ್ಮೀರಕ್ಕೆ ಎರಡು ರಾಜಧಾನಿ ನೋಡ್ತೀವಿ. ಜಮ್ಮು ಅಂತಕ್ಕಂಥದ್ದು ಇದು ಚಳಿಗಾಲಕ್ಕೆ, ಚಳಿಗಾಲಕ್ಕೆ.
ಶ್ರೀನಗರ ಇದು ಬೇಸಿಗೆ ಕಾಲಕ್ಕೆ. ಜಮ್ಮು ಅಂತಕ್ಕಂಥದ್ದು ಚಳಿಗಾಲದಲ್ಲಿ ರಾಜಧಾನಿ ಆಗಿರ್ತದೆ, ಚಳಿಗಾಲದಲ್ಲಿ. ಓಕೆ, ಅದಾನಂತರ ಶ್ರೀನಗರ ಅಂತಕ್ಕಂಥದ್ದು, ಶ್ರೀನಗರ ಅಂತಕ್ಕಂಥದ್ದು ಬೇಸಿಗೆ ಕಾಲದಲ್ಲಿ ಇದು ರಾಜಧಾನಿ ಆಗಿರುತ್ತೆ ಅಂತಕ್ಕಂಥ ನಾವು ಕಂಡು ಬರುವುದು ಬೇಸಿಗೆಯಲ್ಲಿ. ಓಕೆ, ಅದಾನಂತರ ನೋಡಿ ಮಕ್ಕಳೇ, ಲಡಾಖ್ನಲ್ಲಿ ರಾಜಧಾನಿ ಯಾವುದು ಅಂದ್ರೆ ಲೇಹ್ ಅಂತಕ್ಕಂಥದ್ದು, ಲೇಹ್. ಓಕೆ, ಲಕ್ಷದ್ವೀಪದ ರಾಜಧಾನಿ ಕವರತ್ತಿ, ಕವರತ್ತಿ. ಆ ನಂತರ ಪುದುಚೇರಿ, ಪುದುಚೇರಿ ರಾಜಧಾನಿ ಯಾವುದು ಅಂದ್ರೆ ಸೇಮ್ ಪುದುಚೇರಿ ಅಂತಕ್ಕಂಥದ್ದೇ ಆಗಿದೆ, ಪುದುಚೇರಿ ಅಂತಕ್ಕಂಥದ್ದು. ರೈಟ್. ಓಕೆ, ಹಾಗಾದ್ರೆ ಎಲ್ಲಾ ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. ಹಾಗೆಯೇ ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತ ವಿಷಯ ಬೇಕಂದ್ರೆ ಕಾನ್ಸ್ಟ್ಲಿ ಕಾಲ್ ಮಾಡಿ, ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thanks for watching. Bye bye ಮಕ್ಕಳೇ.